ನಮಸ್ಕಾರ, ಅಮೋಸ್ ಕಿಚನ್ಗೆ ಸ್ವಾಗತ. ಇವತ್ತು ಕೊಬ್ರಿ ಮಿಠಾಯಿ ಮಾಡಾಕತ್ತೇನೆ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಇವೆಲ್ಲ ಕೊಬ್ಬರಿ ಅದಾವಲ್ಲ, ಪೂಜೆಗೆ ಬಂದಿದ್ದು, ಪಂಚಮಿ ವರಮಹಾಲಕ್ಷ್ಮಿ ಹಬ್ಬದ್ದು. ಸೊ ಫಸ್ಟಿಗೆ ಕೊಬ್ಬರಿ ಎಲ್ಲ ಒಡ್ಕೊಂಡು ಅದ್ರ ಹಿಂದಿನ ಸಿಪ್ಪೆ ತಕ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊರಿ. ನಿಮ್ಮ ಕಡೆ ತುರಿಮಣಿ ಇತ್ತಂದ್ರೆ ಅದ್ರಾಗ ತುರ್ಕೊಂಡ್ರೆ ನಡಿತೈತಿ, ಸಾಕು. ಸೊ ಎಲ್ಲ ಕಟ್ ಮಾಡ್ಕೊಳೋದಾದ್ಮೇಲೆ ಇದನ್ನ ಒಂದು ರೌಂಡು ಮಿಕ್ಸರ್ಗೆ ಹಾಕ್ಕೊಂಬರೋಣ. ಸೊ ಭಾಳ ಪೇಸ್ಟ್ ಅಂತಲ್ಲ, ಸ್ವಲ್ಪ ಒಂದು ರೌಂಡ್ ಅಥವಾ ಎರಡು ರೌಂಡ್ ಮಿಕ್ಸರ್ ಮಾಡ್ಕೊಂಡ್ರೆ ಸಾಕು. ಸೊ ಇಲ್ಲಿ ಮಿಕ್ಸರ್ ಮಾಡ್ಕೊಂಡು ರೆಡಿ ಆಗೈತಿ. ಈಗ ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊತೇನೆ. ಸೊ ಬೌಲ್ಗೆ ಹಾಕ್ಕೊಂಡು ಎಷ್ಟೈತಂತ ಇದ್ರದ್ದು ಮೆಜರ್ಮೆಂಟ್ ನೋಡೋಕೆ ಹಾಕ್ಕೊಳಕತ್ತೇನೆ. ಸೊ ಇದು ಅಷ್ಟು ತೆಂಗಿನ ತುರಿ ಒಂದು ಬೌಲ್ದಷ್ಟು ಆಗೈತಿ. ಸೊ ಈಗ ಒಂದು ಬೌಲಿಗೆ ನಾವು ಈಗ ಅರ್ಧ ಬೌಲಷ್ಟು ಸಕ್ಕರೆ ತೊಗೊಳೋಣ. ಇದು ಸಕ್ಕರೆ ಒಳಗೆ ಒಂದು 3-4 ಏಲಕ್ಕಿ ಹಾಕ್ಕೊಂಡು ಸಕ್ಕರೆನ ಪುಡಿ ಮಾಡ್ಕೊರಿ. ಸೊ ಇದು ಸಕ್ಕರೆ ಪೌಡ್ರ್, ಒಂದು ಬೌಲ್ ಕಾಯಿ ತುರಿ, ಅರ್ಧ ಬೌಲ್ ಸಕ್ಕರೆ ಪೌಡ್ರ್ ಸಾಕು. ಸೊ ಈಗ ಒಂದು ಕಡಾಯಿಯಲ್ಲೇ ನಾನು ಬಿಸಿಗಿಡ್ತೇನೆ. ಸ್ವಲ್ಪ ಒಂಚೂರು ಕಡಾಯಿ ಬಿಸಿ ಆದಮೇಲೆ ಒಂದು ಚಮಚದಷ್ಟು ತುಪ್ಪ ಹಾಕೋರಿ. ತುಪ್ಪ ಎಲ್ಲ ಕರಗಿದ ಮೇಲೆ ಈಗ ಹಸೆಕಾಯಿ ತುರಿ ಇತ್ತಲ್ಲ, ಅದನ್ನ ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಅದನ್ನು ಕೈ ಆಡಿಸ್ಕೊರಿ. ಅದ್ರಾಗ ಒಂಚೂರು ಫ್ರೈ ಮಾಡ್ಕೊರಿ ಅದನ್ನ. ಸೊ ಇದೆಲ್ಲ ಕೈ ಆಡ್ಸೋದಾದ್ಮೇಲೆ ಈಗ ನಾವು ಎಲ್ಲ ಸಕ್ಕರೆನ ಹಾಕ್ಕೊಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮೀಡಿಯಮ್ ಫ್ಲೋದಾಗ ಕೈ ಬಿಡಲಾರ್ದಂಗೆ ಕೈ ಆಡ್ಸ್ಕೊತಾನೆ ಇರೋಣ, ಇಲ್ಲಾಂದರೆ ಇದು ಹೊತ್ತೈತಿ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬರ್ರಿ. ಸೊ ಇಲ್ಲಿ ನಿಮಗೆ ಬೇಕಂದ್ರೆ ತುಪ್ಪ ಹಾಕೋರಿ. ನಾ ಇಲ್ಲಿ 2 ಚಮಚ ತುಪ್ಪ ಹಾಕ್ಕೊಳಕತ್ತೈತಿ, ಹಾಕೊಲಿಲ್ಲ ಅಂದ್ರೆ ನಡೀತೈತಿ. ಸೊ ಇದನ್ನು ಕೈ ಬಿಡಲಾರ್ದ ಕೈ ಆಡ್ಸ್ಕೊತಾನೆ ಇರ್ಬೇಕು, ಇಲ್ಲ ತಳ ಹತ್ತಿ ಬಿಡ್ತೈತಿ. ಸೊ ಚಮಚೆಗೆ ಹತ್ತಿದ್ದೆಲ್ಲ ಚೆನ್ನಾಗಿ ಎಲ್ಲ ಬಿಡಿಸ್ಕೊಂಡು ಕೈ ಆಡ್ಸ್ಕೊತಾರೆ ಇರ್ರಿ. ಎಲ್ಲ ಕಲರ್ ಚೇಂಜ್ ಆಗೋ ಮಟನೂ ಚೆಂದಾಗಿ ಕೈ ಆಡ್ಸ್ಕೊತ ಬರ್ರಿ. ಸೊ ಇದೆಲ್ಲ ಕೊಬ್ಬರಿ ಮಿಠಾಯಿ ರೆಡಿ ಆಗಕ್ಕೆ ಬಂದಂಗೆ ಬಂದಂಗೆ ನಮ್ಗೆ ಅದು ಮಿಕ್ಸರ್ ಐತಲ್ಲ ಕೈ ಆಡೋಕ್ಕೆ ಸ್ವಲ್ಪ ವಜ್ಜಿ ಅನ್ನಿಸ್ತೈತಿ. ಸೊ ಅದೆಲ್ಲ ಗಟ್ಟಿ ಗಟ್ಟಿ ಹಾಕ್ಕೊಂತ ತಳ ಬಿಡ್ಕೊಂತ ಬರ್ತೈತಿ. ಅವಾಗ ನಮ್ದು ಕೊಬ್ಬರಿ ಮಿಠಾಯಿ ಆಗೈತೆ ಅಂತ ಅರ್ಥ. ಸೊ ನೋಡಿದ್ರಲ್ಲ, ಕಲರ್ ಆಗಲೇ ಬೆಳ್ಳಗಿದ್ದಿದ್ದು ಈಗ ಒಂಚೂರು ಗೋಲ್ಡನ್ ಕಲರ್ಗೆ ಬಂದೈತಿ. ಸೊ ಗ್ಯಾಸ್ ಆಫ್ ಮಾಡ್ಕೊಂಬರ್ರಿ ಜಲ್ದಿ. ಸೊ ಒಂದು ಪ್ಲೇಟಿಗೆ ಇಲ್ಲೇ ನಾನು ತುಪ್ಪ ಹಚ್ಕೊಂಡು ಸೋರ್ಸ್ಕೊತೀನಿ. ನಿಮ್ಮ ಕಡೆ ಟ್ರೇ ಇದ್ದರೆ ಟ್ರೇ ಯೂಸ್ ಮಾಡ್ಬೋದು. ಸೊ ಎಲ್ಲ ಕೊಬ್ಬರಿನೂ ಅದ್ರೊಳಗೆ ಹಾಕಿ ಈಗ ಸಮತಟ್ಟಾಗಿ ಅದನ್ನ ತಟ್ಕೊಂಬಿಡೋಣ. ಸೊ ಫಸ್ಟ್ ಟೈಮ್ ಯಾರೋ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಲ್ಲರಿಗೂ ಧನ್ಯವಾದಗಳು. ಚಮಚಲೆಲ್ಲ ಸಮ ಮಾಡ್ಕೊಂಡಾದ್ಮೇಲೆ ಒಂಚೂರು ಬಳ್ಳಿಲಿ ಒಂಚೂರು ಕರೆಕ್ಟಾಗಿ ತಟ್ಕೋರಿ. ಒಂದು 10 ನಿಮಿಷ ಆರಿದ ಮೇಲೆ ಇದಕ್ಕೆ ಕಟ್ ಮಾಡಿಬಿಡ್ಬೇಕು. ತೀರಾ ಗಟ್ಟಿ ಆದಮೇಲೆ ಕಟ್ ಮಾಡೋಕ್ಕಾಗೋದಿಲ್ಲ. ಸೊ ಸ್ವಲ್ಪ ಬಿಸಿ ಇದ್ದಂಗೆ ಕಟ್ ಮಾಡ್ಕೊಳೋಣ. ಸೊ ಇದನ್ನು ನಾನೀಗಲ್ಲೇ ಒಂದೊಂದು ಇಂಚ್ ಆಗಷ್ಟು ಬಿಟ್ಟು ಕಟ್ ಮಾಡ್ಕೊತೀನಿ. ಸೊ ಡೈಮಂಡ್ ಶೇಪ್ನಾಗ ನಾನು ಕಟ್ ಮಾಡ್ಕೊಂಡೇನಿ. ನೀವು ಬೇಕಾದ್ರೆ ಸ್ಕ್ವೇರ್ ಬೇಕಾದ್ರೆ ಮಾಡ್ಕೋಬೋದು. ಇದು ತುಂಬ ಈಸಿ ರೆಸಿಪಿ ಐತಿ. ಹುಡುಗರಿಗೂ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಶ್ರಾವಣ ಮಾಸ ಎಲ್ಲ ಎಷ್ಟು ತಗೊಂಡು ಕೊಬ್ಬರಿ ಪೂಜೆದು ಹಬ್ಬದ್ದು ಉಳ್ದಿರ್ತವೆ. ಸೊ ನಾವು ಈ ಥರ ಕೊಬ್ಬರಿ ಮಿಠಾಯಿನೂ ಮಾಡಿಕೊಂಡು ತಿನ್ಬೋದು. ಸೊ ನಮ್ಮದಿಲ್ಲಿ ಕೊಬ್ಬರಿ ಮಿಠಾಯಿ ರೆಡಿ ಆಯಿತು. ಸೊ ಇದೆಲ್ಲ ಕಂಪ್ಲೀಟಾಗಿ ಆರಿದ ಮೇಲೆ, ಸೆಟ್ ಆದಮೇಲೆ ಅದನ್ನು ಚಾಕುಲಿ ಎಬ್ಬಿಸಿ ತೆಗೆದ್ರೆ ನಮ್ಮದು ಸಿಹಿ ಸಿಹಿಯಾದ ಕೊಬ್ಬರಿ ಮಿಠಾಯಿ ರೆಡಿ ಆಗೈತಿ. ನೋಡಿದ್ರಲ್ಲ, ಈ ಟೈಪ್ ಮೆಲ್ಕ ತೆಗೆದು ತೆಗೀರಿ. ಅವು ಅಂಟ್ಕೊಂಡಿರ್ತವೆ, ಇನ್ನೊಂಚೂರು ಗಟ್ಟಿಯಾಗಿ ಪ್ರೆಸ್ ಮಾಡಿ ಒತ್ತಿಕ್ಕಿ ತೆಗೀರಿ. ನೋಡಿದ್ರಲ್ಲ, ನಮ್ಮದು ಕೊಬ್ಬರಿ ಮಿಠಾಯಿ ರೆಡಿ ಆಯ್ತು. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. Thanks for watching.